ಒಂದ್ಸಲ ಫ್ಲೋನ್ಯಾಗ ಬರ್ತಪ್ಪ, ನೀವು ಹೊಳ್ಳಿ ಹೇಳ ವಿಡಿಯೋ ಮಾಡ್ರೆ ಅವ್ರು ನಮಗೆ ಹೊಳ್ಳಿ ಬರೋದು ಡೈಲಾಗ್.
ಇಲ್ಲ,
ಬೇಕಾದಾಗಲಿ ಬೆನ್ನ ಹತ್ತಿ ಬರ್ತನ ಅಂತ ಹೇಳಕಿನ ಮಾತ್ನಾಗಲ್ಲ ಮನಸ್ಸನ್ನೇ ಹೇಳಕಿನ ಮದುವೆಯಾಗಿ ಮನೆ ತುಂಬ ಮಕ್ಕಳ ಮಾಡ್ರಿ ಕರೆ. ಬೆಳ್ಳಿ ಬಂಗಾರ ಅಂತೇಳಿ ನಮ್ಮ ಬೆಳ್ಳಿ ಬಂಗಾರ ಎಲ್ಲ ಬೋಳಿಸಿ ಮನೆಯ ಮಂದಿ ಕೈಲಿ ಮೊಣಕಾಲು ಮುರಿಸುವಂತ ಹುಡುಗರನ್ನ ಒಟ್ಟ ನಂಬಕ್ ಹೋಗ್ಬೇಡ. Thank you. Next. ಒಟ್ಟ ನಂಬಕ್ ಹೋಗ್ಬೇಡ. ರೆಡಿ. ಸೌಂಡ್.
ಅವರು
ಬೇಕಾದಾಗಲಿ ಗೆಳೆಯ ಬೆನ್ನ ಹತ್ತಿ ಬರ್ತನ ಅನ್ನಕಿನ ಮಾತ್ನಾಗಲ್ಲ ಮನಸ್ಸನ್ನೇ ಹೇಳಕಿನ. ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನೆನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನೆನ ದೂರ. ಕನಸಿನ್ಯಾಗ ಕರೆದಂಗ ಕತೆ ನನ್ನ ಗೆಳೆಯಾರ.
ಚಳಿ ಬರಲಿ, ಬಿಸಿಲಾಗಲಿ, ಬೇಕಾದಾಗಲಿ ಅಂತ ತಿಳ್ಕೊಂಡು ಬಂದ ನಮ್ದು. ಬರೋಬ್ಬರಿ 3 ತಾಸು ಆತು. ಮಳೆ ಬಂದರೂ ಕೂಡ ಸೋಸ್ಕೊಂಡು ಎಲ್ಲೆಲ್ಲೇ 100 200 ಕಿಲೋಮೀಟರ್ ಗಟ್ಟಲೆನೂ ಕೂಡ ಇವತ್ತು ಬಾಳು ಬೆಳಗುಂದಿ ಅಣ್ಣ ನೋಡಬೇಕು, ಹಾಡ ಕೇಳಬೇಕು. ಇಂಚರ ಮೆಲೋಡಿಸ್ ಕಲಾ ತಂಡ ಬಂದಾರ, ಒಳ್ಳೆ ಒಳ್ಳೆ ಕಲಾವಿದರು ಬಂದಾರ, ಎಲ್ಲ ರೀತಿಯ ಹಾಡು ಹಾಸ್ಯ ನೃತ್ಯ ರಸಮಂಜರಿ ಕಾರ್ಯಕ್ರಮ ನೋಡಬೇಕಂತ ಹೇಳಿ ಅಪಾರ ಜನಸ್ತೋಮ ಆಗಮಿಸಿದೆ. ಒಂದ್ಸಾರಿ ಪ್ರೀತಿಯ ದೊಡ್ಡ ಚಪ್ಪಾಳೆ ಬರಲಿ ನಿಮ್ಮೆಲ್ಲರ ಪ್ರೀತಿಯ ಮೆಚ್ಚಿನ ಗಾಯಕ ಬಾಳು ಬೆಳಗುಂದಿ ಅವರು.
ನಮಸ್ಕಾರ ರೀ ಎಲ್ಲರಿಗೂ, ಆರಾಮದ್ರಿ? ಫುಲ್ ಜೋಶ್ನಾಗಿದ್ದಂಗ ಅದರಿ. ಚಾಲು ಮಾಡೋಣ್ರೆ? ಓಕೆ.
ಒಟ್ಟ ತಂಡ್ಯಾಗ ತಿಂಡಿ ಜನಪದ ಹಾಡಿ ತಂಡಿ. ಹುಡುಗಾಟವೋ, ಪರಮಾತ್ಮನಾಟವೋ, ಪಾಠವೋ, ನಾಟಕವೋ, ಭಗವಂತನಾಟವೋ, ಆಸೆ ಇಟ್ಟೋನು ಅವನೇ, ಕನಸು ಕಟ್ಟೋನು ಅವನೇ, ಆಸೆ ಇಟ್ಟೋನು ಅವನೇ, ಕನಸು ಕಟ್ಟೋನು ಅವನೇ, ಮನೆ ಮನೆಯಲ್ಲಿ ಭೇದ ಭಾವ ಇಟ್ಟೋನು ಅವನೇ, ಅವಜಾಣನು ಅವನು ಬಲು ಜಾಣನು. ಬಾಳು ಬೆಳಗುಂದಿ ಅವರಿಗೆ ವೇದಿಕೆಗೆ ಆಗಮಿಸಿದರೆ ಬರ್ರಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು. ಓಕೆ, ದಯವಿಟ್ಟು ಕೂತ್ಕೊಳ್ಳಿ.
ಹೊಯ್ಕೋಲೇನ, ಬಡ್ಕೋಲೇನ, ಜೀವಕ್ಕ ಏನಾರ ಮಡ್ಕೋಲೇನ, ಪ್ರೀತಿ ಮುರಿತಂತ ನಿಂತ ಹೊಯ್ಕೋಲೇನ, ಮದುವೆಯಾಗಿ ಹೊಂಟಿ ಅಂತ.